ನಿಂದೇನ್ ಕೆಲಸ?
ಹೋಯ್ತೀಯಾ?
ನಿಂದೇನ್ ಕೆಲಸ ನಡಿ?
ನಿಂದೇನ ನಿಂದೇನ ಕೆಲಸ?
ನಿಂದೇನ್ ಕೆಲಸ ನಡಿ? ನಿನ್ ಜಮೀನಲ್ಲಿ ನೀನ್ ನಿಂತ್ಕೊ. ನನ್ನ ಹತ್ರ ಏನ್ ಮಾತು? ಏಯ್, ರೇ, ರೇ, ಏಯ್,
ರೆಕಾರ್ಡ್ ಮಾಡಿ, ರೆಕಾರ್ಡ್ ಮಾಡಿ
ನಿನ್ ಸಂಬಂಧ ಇಲ್ಲ, ಸಂಬಂಧ ಇಲ್ಲ. ಏನು
ಏನು ಹೋಯ್ತೀಯಾ? ಹೋಯ್ತೀಯಾ?
ಏಯ್, ಕೆಲ್ಸ ಹೋಗಯ್ಯ.
ಏ ಏ ಹೋಗಯ್ಯ, ಏ ಹೋಗಯ್ಯ.
ನಿನ್ ಜಮೀನಲ್ಲಿ ನೀನ್ ನಿಂತ್ಕೊ. ಏನು ಡ್ರಾಮಾಗಳ ಮ್ಯಾಗ ಡ್ರಾಮಾಗಳು, ಡ್ರಾಮಾಗಳ ಮ್ಯಾಗ ಡ್ರಾಮಾಗಳು. ರೋಡ್ ಕೇಳ್ತಾ ಇದ್ದೀನಿ ನಾನು.
ಎಲ್ಲಿ ನೀನ್ ಬಿಡ್ಸೋ? ಇಲ್ಲ ಇರೋವಲ್ಲ, ಇರೋವಲ್ಲ ಬಿಡ್ಸೋ, ನೀನ್ ಬಿಡ್ಸೋ, ಬಿಡ್ಸೋ ನೋಡು, ನೀನ್ ಊರಲ್ಲಿ ಬಿಡ್ಸೋಣ.
ಇರೋನ್ ಬಿಡ್ತಾ ನೀನ್ ಬಿಡ್ಸು, ಉಳ್ದಿದ್ದನ ನಾನು ಇದು ಬಿಡ್ತಾ ಇದ್ದೀನಿ, ಉಳ್ದಿದ್ ಬಿಡ್ಸು. ನಾನು ಇರೋದನ್ನ ಬಿಡ್ಸ್ತಾ ಏ ನೀವ್ ಹೋಗ ಬಿಡ್ಸ್ಕೊಳ್ರಿ, ನೀವು ಬಿಡ್ಸ್ಕೊಳ್ರಿ, ನೀವು ಬಿಡ್ಸ್ಕೊಳ್ರಿ, ನಿಮ್ ಕೈಲಾದ್ರೆ ಬಿಡ್ಸ್ಕೊಳ್ರಿ.
ಏ ಬಿಡಲ್ಲ, ಮಾಡ್ಕೊಂಬ, ಬಿಡಲ್ಲ,
ಏ ಬಿಡ್ಬೇಡ, ಹೋಗಿ ನಿಂತ್ಕೊಳ್ರಿ. ಅದೇನಾಯ್ತು?
ನೋಡಿ ಸ್ವಾಮಿ,
ಮಾಡ್ಕೊಂಬ.
ಏನ್ ಹಿಂಸೆ ಕೊಡ್ತಾವ್ರೆ.
ಏನ್ ಏನ್ ನಿಮ್ಗೇನ್ ಕೆಲ್ಸ? ನಿಮ್ಗೇನಾರ ಕೆಲ್ಸ? ನಿಮ್ಗೇನಾರ ಕೆಲ್ಸ?
ಎಲ್ಲಿ ಎಲ್ಲಿ
ನಿನ್ ಜಾಗದಾಗ ಎಲ್ಲ ನಿನ್ ಜಾಗದಾಗ ನೀನ್ ನಿಂತ್ಕೊ ಹೋಗು.
ಅಲ್ಲ, ಎಲ್ಲಿ ಎಲ್ಲಿವರೆಗೆ ಬಂದಿದ್ಯಾ?
ಏನ್ ನಾನ್ ನಿನ್ ಗಂಟ ಬಂದಿದ್ದ? ನಿಮ್ಗೇನ್ ಕೆಲ್ಸ ನಮ್ಮ ಹತ್ರ? ನಿಮ್ಗೇನ್ ಕೆಲ್ಸ ನಮ್ಮ ಹತ್ರ? ಹೋಗಿದ್ದೀಗ ನೀನೆಲ್ಲ ಬಂದಿದ್ದು ಅಂತ.
ಬುದ್ಧಿನೇ ಇಲ್ಲ, ವಿದ್ಯೆನೇ ಇಲ್ಲ ಇವ್ರಿಗೆ.
ಎಲ್ಲಿ ಮಾಡ್ಸೋದ?
ಏನೇನ್ ಮಾಡ್ಸೋದು? ರೋಡ್ ಇರೋ ಜಾಗದಾಗ ಮಾಡ್ಸೋದು, ಇರೋ ಜಾಗದಲ್ಲ.
ಮಾಡ್ಕೊಂಬರೋಗಲ್ಲ, ಬಿಡ್ತೀನಿ ಹೋಗ, ಬಿಡ್ತೀನಿ ಹೋಗಲ್ಲ, ಮ್ಯಾಗಿಂದ ಮಾಡಿಸ್ಕೊಂಬರೋಗ.
ಏಯ್ ಹೋಗ, ನಿಂದ ಎಷ್ಟೈತೆ ಅಷ್ಟ್ ನೋಡೋಗ, ಹೋಗ, ನಿಂದ ಎಷ್ಟೈತೆ ಅಷ್ಟ್ ನೋಡೋಗ, ನಿನ್ ಕೆಲ್ಸ ಏನ್ ಅದ್ ನೋಡೋಗಲೆ. ನೀನ್ ಯಾವ ಇವನು ಫ್ರಾಡ್ ಇವನು.
ಜೆ ಸಿ ಬಿ ಮ್ಯಾಗಿಂದ
ಏನ್ ದೊಡ್ಡ ಮಾಡೋದು ಇಲ್ಲಿ? ಇಪ್ಪತ್ತು ಸುಮ್ಮನೆ ಇದೀವಿ. ಏನು ಅತಿ ಮಾಡೋದು, ಓವರ್ ಮಾಡ್ಕೊಂಡು
ಬಂದಿದ್ದಾರೆ ನಮ್ಮನ್ನ ಊರಾಗ್ನವರೆಲ್ಲ ಹೊಡೆಯಕ್ ಬಂದಿದ್ದಾರೆ
ನಾವೇನ್ ಮಾಡ್ಲಿ? ನಾವೇನ್ ಮಾಡ್ತೀವಿ ಸರ್?
ನೋಡಿ, ಊರಾಗ್ನವರೆಲ್ಲ ಹೊಡೆಯಕ್ ಬಂದಿದ್ದಾರೆ.
ಎಲ್ಲ ಬಂದ್ಬಿಟ್ಟವ್ರು ನೀನ್ ಹೊಡೆಯಕ್ಕ.
ನಾವೇನ್
ನಾವು ಮ್ಯಾಗ್ನಿಂದ ಬಂದ್ಲ ಬಿಡ್ತೀರಿ ಸ್ವಾಮಿ, ನಾವು ಮ್ಯಾಗ್ನಿಂದ ಬಂದ್ಲ ಬಿಡ್ತೀರಿ
ಊರಾಗ್ನವರೆಲ್ಲ ಹೊಡೆಯಕ್ ಬಂದಿದ್ದಾರೆ.
ನೋಡಿ ಸ್ವಾಮಿ, ಎಷ್ಟು ಸಲ ಅವ್ರು ನೋಡಿ ಸ್ವಾಮಿ, ಎಷ್ಟು ಸಲ ಅವ್ರು ನೋಡಿ ಸ್ವಾಮಿ, ನಾವು ಮ್ಯಾಗ್ನಿಂದ ಬಂದ್ಲ ಬಿಡ್ತೀರಿ ಸ್ವಾಮಿ. ಸ್ವಾಮಿ.
ವಂಶೋದಯ ಆಸ್ಪತ್ರೆಯಲ್ಲಿ twenty four into seven emergency care ಲಭ್ಯವಿದೆ. ಆಘಾತ, ಹೃದಯಾಘಾತ ಅಥವಾ ಪಾರ್ಶ್ವವಾಯು ಆಗಿರಲಿ, ತುರ್ತು ತಜ್ಞರ ತಂಡವು ಅತ್ಯಾಧುನಿಕ ಉಪಕರಣಗಳೊಂದಿಗೆ ಅಗತ್ಯವಿರುವಾಗ ತ್ವರಿತ, ಪರಿಣಾಮಕಾರಿ ಮತ್ತು ಪರಿಣಿತ ಚಿಕಿತ್ಸೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಹೇಳಿ ನೀವು ಇಲ್ಲೇ ಬಿಡಿ ಅಂತ ಹೇಳಿ.
ಸ್ವಾಮಿ, ಎಲ್ಲಿ ಬಿಡ್ಬೇಕು ಸ್ವಾಮಿ?
ಇಲ್ಲೇ ಬಿಡಿ ಅಂತ ಹೇಳಿ.
ಕಾಲ್ದಾರಿ ಹಿಂಗ್ ಹೋಗುತ್ತೆ, ಇಲ್ಲಿ
ಹಾ,
ಇಲ್ಲೇ ಬಿಡಿ,
ಬಿಡ್ಬೇಕಪ್ಪ.
ಇಲ್ಲಿ ನೀವು ಕಡೆಯಲ್ಲಿ ಬಿಡು ಅಂತ ಹೇಳಿದ್ರಲ್ಲ,
ಇಲ್ಲೇ ಬಿಡ್ಬೇಕಂತ ಹೇಳಿ.
ಬೇಡ ಬೇಡ, ನಿಮ್ ಹುಡುಗ ಇದ್ಕೊಂಡು ನಂಗೆ ಬೆಳೆ ಹೋಗುತ್ತೆ, ಹೊಟ್ಟೆ ಹೊರುತ್ತೆ ಅಂತ ಹೇಳ್ತೀನಿ.
ಹಾ,
ಓ ಮೇಲಿಂದ ಮಾಡ್ಕೊಂಬರೋಗ,
ನಿಮ್ಗೆ ಅನುಕೂಲ ಇದೆ ಸೈಡ್ ಬಿಡ್ಕೋಪ್ಪ ಅಂತ
ಕಡೆ ಕಡೆಯಲ್ಲಿ ಬಿಟ್ಟಿದ್ರು ನೋಡಿ ಸರ್,
ಬೇಡ, ಮೇಲಿಂದ ಮಾಡ್ಕೊಂಬ
ಎಲ್ಲಿ ಬಿಟ್ಟಿರ್ತೀಯಪ್ಪ?
ಕಡೆಯಲ್ಲಿ ಕಡೆಯಲ್ಲಿ ಮೇಲೆ ಮೇಲೆ ಬಿಟ್ಟಿದ್ರು.
ಇಲ್ಲ ಬಿಟ್ಟಿಲ್ಲಪ್ಪ, ಬಿಟ್ಟಿಲ್ಲ.
ಬರ್ರಿ ಬರ್ರಿ ಬನ್ನಿ ಸರ್, ಅಲ್ಲೇ
ಬಾ,
ಅದು ಅದು ಬರಲ್ಲ ದಾರಿ.
ಬನ್ನಿ ಸರ್.
ಅಲ್ಲಿ ಬಾ, ಅಲ್ಲಿ ತೋರಿಸ್ತೀನಿ ಬಾ, ಅಲ್ಲೇ
ಬೇಡ, ಅದು ಬೇಡ ಬೇಡ ಬೇಡ, ಅಲ್ಲಿ ಬನ್ನಿ ಸರ್.
ದಾರಿ ಹಿಂಗ್ ಹೋಗೋದು, ಇಲ್ಲ ಹಿಂಗ್ ಹೋಗೋದು.
ಎಲ್ಲಾ ಜಮೀನಲ್ಲಿ ನಕಾಸಲ್ಲಿ ಎಲ್ಲಿದ್ರೆ ಅಲ್ಲಿ ಬಿಟ್ಟು ಹೋದ್ರೆ ಬಿಡ್ತೀರಿ, ಅಲ್ದಾದ್ರೆ ಬಿಡೋದಿಲ್ಲ.
ನಾವು ಬಿಡ್ತೀವಿ. ಹಾ ಅಷ್ಟೇ,
ಅದನ್ನ ರದ್ದು ಮಾಡ್ತೀರಿ. ನಾವು ಗಲಾಟೆ ಮಾಡಲ್ಲ ಸ್ವಾಮಿ, ನಾವು ಬಿಡಕ್ ರೆಡಿ ಸ್ವಾಮಿ.
ಗಲಾಟೆ ಮಾಡ್ತೀರಿ? ಗಲಾಟೆ ಮಾಡಲ್ಲ ನಾವು, ಗಲಾಟೆ ಮಾಡಲ್ಲ, ನಾವು ಬಿಡ್ತೀವಿ.
ಸ್ವಾಮಿ ನಾವು ಬಿಡಕ್ ರೆಡಿ, ನಾವು ಬಿಡಕ್ ರೆಡಿ ಸ್ವಾಮಿ.
ಎಲ್ಲ ಅಡ್ಡ ಆಗ್ತಾ ಇದ್ರಲ್ಲ, ಊರಾಗಿಂದ ಬರ್ಲಿ. ಈಗ ಅಡ್ಡ ಯಾಕೆ ಆಗ್ತಾ ಇದ್ರಪ್ಪ?
ನಾನ್ ಮಾತಾಡೋ ಮಾತಾಡಬೇಡ ಸ್ವಾಮಿ, ನಾವು ಬಿಡೋಕ ರೆಡಿ.
ಈಗ ಅಡ್ಡ ಯಾಕೆ ಆಗ್ತಾ ಇದ್ರಿ?
ಎಲ್ಲಿದೆ ಅಲ್ಲಿ ನಕಾಸಲ್ಲಿ ಒಂದ್ ಇಂಚು ಪಕ್ಕಕ್ಕೆ ಹೋಗ್ಬಾರ್ದು, ಎಲ್ಲಿದ್ರೆ ಅಲ್ಲಿ ಬಿಡೋದಕ್ಕೆ ರೆಡಿ ಸ್ವಾಮಿ.
ಆಯ್ತು, ನಿಂತ್ಕೊಂಡು ಮಾಡ್ಸಪ್ಪ ನಕಾಶೆ ಏನಪ್ಪ, ನೀನೇ ಮಾಡ್ಸು, ನೀನೇ ಮಾಡ್ಸು.
ಸ್ವಾಮಿ ಎಲ್ಲಿದ್ರೆ ಅಲ್ಲಿ ಆರ್ ಐ ಸ್ವಾಮಿಗಳು ಕೇಳ್ತೀನಿ, ಎಲ್ಲಿದ್ರೆ ಅಲ್ಲಿ ಮಾಡಿಸ್ರೆ ನಾವು ಅಡ್ಡ ಬರಲ್ಲ.
ಎಲ್ಲಿ ಸರ್ ಇರೋದು?
ಎಲ್ಲಿದ್ರೆ ಅಲ್ಲಿ ಸರ್?
ಮಾಡಿ.
ನಾವು ನಾಲ್ಕು ಜನಕ್ಕೆ ನಾವು
ಊರಾಗಿಂದ ಬರ್ಲಿ.
ನೋಡಿ, ಅವ್ರು ಹೇಳ್ತಾವ್ರೆ, ಹೇಳಿ ಸರ್.
ಅಬ್ಸಾಸ್ ಅಬ್ಸಾಸ್ ಕರ್ಕೊಂಬಂದು ನಾವು ಸರ್ವೆ ಲೋಕಾಯುಕ್ತಕ್ಕೆ ಹಾಕಿ ನಾವು
ದಾರಿ ಹಿಂಗೆ ಹೋಗೋದು, ಹಿಂಗೆ ಮಾಡಿ.
ಊರಣ್ಣ, ಊರಾಗಿಂದ ಮಾಡ್ಕೊಂಬಣ.
ಮಾಡಿಸ್ತೀರಿ. ನಾನು ಮಾತಾಡುವಾಗ ಮಾತಾಡ್ಬೇಡ, ನಾನು ಮಾತಾಡುವಾಗ ಮಾತಾಡ್ಬೇಡ ಸರ್.
ಊರಾಗಿಂದ
ನಾವು ನಾನು ಈಗ ಮಾಡಿಸ್ತೀನಿ, ಅವರು ಮಾಡಿಸ್ಬಿಟ್ರೆ ನಾನು ತಿರುಗಿ ಮಾಡಿಸಿ ನಾನು ಕೇಸ್ ಹಾಕೋದು.
ಬಂದಾಗ ಮಾಡಿಸ್ಕೊ ಈಗ ಸದ್ಯಕ್ಕೆ.
ನಿಮ್ಮನ್ನ ರೇಗಿಸ್ತಾ ಇರೋದು, ನಿಮ್ಮನ್ನ ರೇಗಿಸ್ತಾ ಇರೋದು, ನಿಮ್ಮನ್ನ ರೇಗಿಸ್ತಾ ಇರೋದು.
ಬರ್ರಿ.
ಸರ್, ನಕಾಶೆ ಅಂತ ಸಿಕ್ಕಿಲ್ಲ, ಊರಾಗಿಂದ ಬರ್ಲಿ. ಆಗಲ್ಲ, ಊರಾಗ ನಿಂಕ ಬರ್ಲಿ.
ಏ ನಮ್ಮನ್ನ ಕೇಳ್ರ, ನಮ್ಮನ್ನ ಕೇಳ್ರೆ ಸರಿಯಾಗಿಲ್ಲ ಸರ್, ಸರಿಯಾಗಿಲ್ಲ ದಾರಿ,
ಅವ್ರು ಸರಿ ಒಂದು ಕೇಳು, ಏನ್ ಸರಿ ಇಲ್ಲ ಹೇಳು, ಅವ್ರಿಗೆ ಹೇಳು.
ನಾವು ಸರಿಯಾಗಿ ಮಾಡಿಲ್ಲ, ಸರಿಯಾಗಿ ಮಾಡಿಲ್ಲ ನಮ್ಮ ಮೇಲೆ ಕೇಸ್ ಹಾಕು.
ಸರಿಯಾಗಿ ಇದ್ದಾಗ ಮಾಡು, ಮಾಡ್ಕೊಂಬ ಮಾಡ್ಕೊಂಬ, ಸರಿಯಾಗಿ ಸರಿಯಾಗಿ ಮಾಡಿಲ್ಲ,
ಸರಿಯಾಗಿ ಮಾಡಿಲ್ಲ ನಮ್ಮ ಮೇಲೆ ಕೇಸ್ ಹಾಕು. ಬೆಳೆ ಆದ್ಮೇಲೆ ಕೇಸ್ ಏನ್ ಹಾಕ್ಲಿ ಸರ್? ನಾವು ಕೇಸ್ ಹಾಕೊಂಡು ಏನ್ ಮಾಡ್ಲಿ ಸರ್?
ಓ, ಬೆಳೆ ಹೋದ್ಮೇಲೆ ಕೇಸ್ ಹಾಕಲ್ಲ, ಮೇಲೆಯಿಂದ ಮಾಡ್ಕೊಂಬ ಬಿಡ್ತೀನಿ.
ನೀವು ಸರಿಯಾಗಿ ಮಾಡ್ಕೊಂಬರ್ರ.
ಇಲ್ಲ, ಅವ್ರ ಮೇಲೆ ಕೇಸ್ ಹಾಕಪ್ಪ.
ಮೇಲೆ ಇಲ್ಲ, ನಾನು ಹಾಕಲ್ಲ, ನಾನು ಯಾರ ಮೇಲೆ ಕೇಸ್ ಹಾಕಲ್ಲ.
ನಾವೇನ್ ಮಾಡಕಪ್ಪ?
ನಾವು ಅನುಭವಿಸ್ಬಿಟ್ಟಿದ್ರಿ ಬೇಡ ನಮ್ಗೆ.
ನೀವು ಬೇಡ ಅಂದ್ರೆ ಬಿಟ್ಬಿಡಿ, ಜಾಗ ಬಿಡ್ರಿ.
ಹಾ, ಮೇಲೆಯಿಂದ ಬರ್ಲಿ.
ಜಾಗ ಮಾಡ್ಕೊಂಬ,
ಹಾ
ಒಳ್ಳೆ ಮಾತು ಹೇಳ್ತೀನಿ ಬಿಡ್ರಿ.
ಅಣ್ಣ, ಬಿಡ್ತೀನಿ ಅಣ್ಣ, ಬರ್ಲಿ ಅಣ್ಣ.
ಊರಾಗಿಂದ ಬಾ, ಮಾಡ್ಕೊಂಡು ಹೋಗು.
ಹಾ, ಊರ ಎಲ್ಲ ಊರ ಗುಟ್ಟಳ್ಳಿಯಾಗ ಮಾಡ್ಸಿದ್ರು, ಊರಾಗ ನಿಂಕ ಮಾಡ್ಸಿದ್ದು, ತೋಟಗಳ ಹತ್ರ ನಿಂಕೆಲ್ಲ ಮಾಡ್ಸಿದ್ದು.
ಆ ಕಡೆಯಿಂದ ಬರ್ತಾವ್ರೆ ಈಗ, ತಳವಾರ ಕಡೆಯಿಂದ ಬರ್ತಾವ್ರೆ.
ಇದ್ರಾಗ ಮಾಡಿದ್ರೆ ಇದ್ರಾಗ ಮಾಡಿದ್ರೆ ತಳವಾರ ಕಡೆ ನಿಂಕಲ್ಲ, ಊರಾಗ ನಿಂಕ.
ಟಚ್ ಮಾಡಿದ್ರ ಯಾರನ್ನೋ ಜನಗಳನ್ನ ನಾವು ಯಾರನ್ನು ಮಾತಾಡಿದ್ರೆ ಇದ್ರೆ ಅಲ್ಲ ಸರ್, ಅಲ್ಲ
ಟಚ್ ಮಾಡ್ದ ಏನ್ ನೀನೇನು ರೌಡಿನ ಟಚ್ ಮಾಡಕ್ಕೆ? ಹೇಳ್ತಾ ಟಚ್ ಮಾಡೋದಂತ ಮಾಡ, ಟಚ್ ಮಾಡಿ ನೋಡೋಣ, ಮಾಡ.
ನೋ, ಯಾರನ್ನ ಮಾಡಕ್ಕಾಗ್ತದಣ್ಣ?
ಏ ಮಾಡ, ಟಚ್ ಮಾಡ ನೋಡೋಣ.
ಯಾರನ್ನೋ ಊರಾನಲ್ಲ, ನಾವು ಎಲ್ಲಿದ್ರೆ ಅಲ್ಲಿ ಹೋಗ್ಲಿ ಅಂತ ಟಚ್ ಮಾಡ್ತೀವಿ ಕಲ್ತಿದ್ದೆ ಅಂತ.
ಅಲ್ಲಿ ಊರಾಗ ಮಾತಾಡೋದು ನಮ್ನ ಯಾಕೆ ಮಾತಾಡ್ತೀಯ? ಅಧಿಕಾರಿಗೆ ಬಂದ್ರೆ ಅಧಿಕಾರಿ ಟಚ್ ಮಾಡ್ತೀಯ ಅಂತ ಹೇಳ್ತೀಯ.
ಆಯ್ತು,
ಮಾಡ
ಊರಾಗ್ನವ್ರು ಬರ್ಲಿ ಬಿಡು.
ಊರ ಅಧಿಕಾರಿಗಳಲ್ಲ, ನಾವು ಯಾರಿಗೂ ತಕ್ಕ ಹೋಗಿಲ್ಲ, ನಾವು ಮನೆಯವ್ರು ಮಾತ್ರ ಅಂತ ಹೇಳ್ತಾ ಇರೋದು.
ಮಾಡ್ ನೋಡೋಣ, ನೀನ್ ತಾಕತ್ತಿದ್ರೆ. ಈಗ ನಾಣ್ಸ್ವಾಮಿ, ನಿನ್ ತಾಕತ್ತಿದ್ರೆ ಟಚ್ ಮಾಡಿ ನೋಡೋಣ.
ಟಚ್ ಮಾಡ್ತಾರೆ ಅಂತ
ನೋ, ಮೆಂಬ್ರು ಬರ್ಲಿರಣ್ಣ, ಮೆಂಬ್ರು ಎಲ್ಲ ಬರ್ಲಿ.
ನೀವು ನನ್ನ
ಹಾ
ಇಸ್ಕಿದ್ರೆ ಏನನ್ನ ಮಾತಾಡ್ತೀಯ ನೀನ್?
ನನ್ನ ಕಡೆ ಉಲ್ಟಾ ಉಲ್ಟಾ ಮಾತಾಡ್ಬೇಡ್ರಿ.
ನಿನ್ನ ಬರೋಲ್ಲ, ನೀನೇ ಒಪ್ಕೊಂತ ಉಲ್ಟಾ ಮಾತಾಡ್ತಾ ಇದೀಯ.
ನಾನು ಹೇಳ್ತಾ ಇರೋದು, ನಾನು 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 ಹೇಳ್ತಾ ಇರೋದು ದಾರಿ ಬಿಡಕ್ ರೆಡಿ,
ಹಾ, ಹೇಳ್ತಾರೆ ಗೊತ್ತಾ, ಎಲ್ಲೇನೋ ಹೋಗ್ಲಿ, ಯಾರನ್ನೂ ಮಾತಾಡ್ಬೇಡ್ರೆ, ಟಚ್ ಮಾಡ್ಬೇಡ್ರಿ, ಅವ್ರ ಪಾಠ
ಟಚ್ ಮಾಡ್ಬೇಡ್ರಿ, ನಾವು ದಾರಿ ಬಿಡಕ್ ರೆಡಿ ಅಂತ ಬಿಟ್ಬಿಟ್ರೆ ಎಲ್ಲ ಯಾವ ರೀತಿ ಅದು
ಬಿಟ್ಬಿಟ್ರೆ ಬಿಟ್ಬಿಟ್ರೆ ಯಾಕೆ ಮಾಡ್ತಾ ಇದ್ರ?
ಏನ್ ಹೇಳ್ತೀರಿ ಸರ್ ನೀವು?
ಊರಾಗ ಬರ, ನಾನೇ ಮಾಡ್ತೀನಿ, ಬೇಡ ಬೇಡ, ಊರಾಗ
ವಿಡಿಯೋ ಮಾಡು, ವಿಡಿಯೋ ಮಾಡು.
ಊರಾಗ ನಿಂಕ ಮಾಡ್ಕೊಂಬರೋಣ, ಅಲ್ಲಿಂದ ರೋಡ್ ಬರ್ಲಿ, ನಾವು ರೋಡ್ ಬಿಡ್ತೀವಿ, ನಾವು ರೋಡ್
ನೀನ್ ಕಾಸಲ್ಲ
ಊರಿನ ಗ್ರಾಮಸ್ಥ ನಾನು, ಊರಿನ ಗ್ರಾಮಸ್ಥ.
ಬಿಡ್ತೀವಿ.
ನೀನ್ ಹೇಳ್ದಂಗೆ ಮಾಡಕ್ ಬರಲ್ಲ.
ಹಾ, ಯಾರು ಅವ್ರೇನ್ ಸುಮ್ಮನೆ ಬರಲ್ಲ.
ಅವ್ರು ಅರ್ಜಿ ಕೊಡ್ಬೇಕು, ಅವ್ರು ಮಾಡ್ಬೇಕು, ನೀನಲ್ಲ, ನೀನಲ್ಲ ಮಾಡೋದು.
ನಾನೇ ಕೊಟ್ಟಿರೋದು ಅರ್ಜಿ, ನಾವೇ ಕೊಟ್ಟಿರೋದು ಅರ್ಜಿ, ನಾವೇ ಕೊಟ್ಟಿರೋದು ಅರ್ಜಿ, ಅರ್ಜಿ ನಾನೇ ಕೊಟ್ಟಿರೋದು.
ಆಯ್ತು, ಅವ್ನ್ ಕೇಳು.
ರೋಡ್ ಮಾಡೋಕ್ ನಾನೇ ಅರ್ಜಿ ಕೊಟ್ಟಿರೋದು. ನಾವೇ ಬಾಣ
ಆಯ್ತು, ಅವನ್ ಯಾಕೆ ಕರಿತೀಯ?
ಅಲ್ಲಣ್ಣ, ಮೇಲಿಂದ ಮಾಡ್ಕೊಂಡು ಜೆ ಸಿ ಬಿ ಅಣ್ಣ, ನಮ್ ಕೊಂಡಾಡಕ್ಕಾಗುತ್ತೆ.
ನೀನ್ ಯಾಕೆ ಕರಿತೀಯ ಅವನ್ನ? ನೀನ್ ಯಾಕೆ ಕರಿತೀಯ? ನಿಂದ ಜೆ ಸಿ ಬಿ, ನಿಂದ ಜೆ ಸಿ ಬಿ.
ನಾವು ಬಾಡಿಗೆ ಕೊಡ್ತೀರಿ.
ಸರ್ ಸರ್ ಬೇರೆ ಜನಗಳೆಲ್ಲ ಬಿಟ್ಟು ನಮ್ಮನ್ನ ಯಾಕೆ ರೇಗಿಸ್ತಾ ಇದ್ರಿ ನೀವು?
ಹಾ,
ನೀನ್ ರೇಗಿಸ್ತಾ ಇರೋದು, ನಿನ್ ತಲೆ ಕಟ್ಬಿಟ್ಟು ರೇಗಿಸ್ತಾ ಇದೀಯ, ನಿನ್ ತಲೆ ಕಟ್ಬಿಟ್ಟು ರೇಗಿಸ್ತಾ ಇದೀಯ. ನಮ್ನ ಯಾಕೆ ರೇಗಿಸ್ತಾ ಇದೀಯ ನೀನು?
ಹ್ಞೂ ಸ್ವಾಮಿ, ನಮ್ ರೇಷ್ಮೆ ತೋಟ ಹೋದ ಇದೆ, ತಲೆ ಕೆಟ್ಟ ಸ್ವಾಮಿ ನಮ್ಗ.
ರೇಗಿಸ್ತಾ ಇರೋದು ನೀನು. ನಿನ್ ಸಮಸ್ಯೆ ಕೇಳು, ಅದ್ ಬಿಟ್ಬಿಟ್ಟು ನಮ್ಗೆಲ್ಲ ಪಂಚಾಯತ್ ಮಾಡ್ತಾ ಹೊಡಿ ಹೊಡಿ ಅಂತ
ಮ್ಯಾಲಿಂದ ಮಾಡ್ತೀರಲ್ಲ, ನಾನೇ ಮಾಡ್ತೀನಿ ಬಿಡೋಣ,
ಅವ್ರು ಅವರೇ ಇದು ಮಾಡ್ತಾರ ಅವಾಗ್ಲಿಂದ.
ನೀನು ನೀನ್ ಮಾಡಿಸ್ತಾ ರೇಗಿಸ್ತಾ ಇರೋದು
ನಾನೇ ಮಾಡ್ತೀನಿ ಬಿಡೋಣ.
ನೀವೇನ್ ಮಾಡ್ಬೇಕು ನೀವೇನ್ ನೀವೇನ್ ಮಾಡ್ಬೇಕು ಸರ್?
ಹೇಳು. ನಾವು ಗಲಾಟೆ ಮಾಡ್ಬೇಡ್ರಿ ಅಂತ ಹೇಳ್ತಾ ಇದ್ವಿ, ನಾವು ಗಲಾಟೆ ಮಾಡ್ಬೇಡಿ ಅಂತ ಹೇಳ್ತಾ ಇದ್ವಿ.
ನೀವೇನ್ ಮಾಡ್ಬೇಕು ಈಗ ನಮ್ಮನ್ನ? ನೀವು ಏನ್ ಮಾಡ್ಬೇಕು? ಏನಿದ್ರೆ ಅಲ್ಲಿ ಮಾಡ್ತಾ ನೀವೇನ್ ಮಾಡ್ಬೇಕು ನಮ್ಮನ್ನ?
ಅಂದ್ರೆ ಆಗಲ್ಲ, ಸರ್ವೆ ಮಾಡ್ಬಿಟ್ಟು ಮಾಡಿ ಕ್ಲೀನಾಗಿ ಅವ್ರ ಕಡೆಗಡೆಯಿಂದ ಮಾಡ್ಸ್ಕೊಂಡು ಹೋಗಿ. ಎಲ್ಲಿದ್ರೆ ಅಲ್ಲಿ ನಕಾಸಲ್ಲಿ ಹಾ ಮಾಡಿಸಿ.
ಎಲ್ಲ ಗುರುತುಗಳು ಹಾಕಿ ಕಲ್ಲುಗಳು ಹಾಕಿ ಎಲ್ಲ ಬರ್ಸಿ ಮಾಡ್ರಿ.
ನಾವು ಫಂಕ್ಷನ್ ಇಂದ ಓಡ್ ಬಂದಿದ್ದೀವಿ.
ಏಯ್ ಬಿಡ, ಯಾಕೆ ಸುಮ್ಗೆ
ಹಾ, ನಮ್ಮ ಜಮೀನಲ್ಲಿ
ಇವಾಗ ಇಲ್ಲ, ಇವಾಗ ಅವ್ರು ಅವ್ರದ್ದು ಎಲ್ಲಿ ಬೇಕೋ ಅಲ್ಲಿ.
ಅಲ್ಲಿಗೆ ಮಾಡೋಣ ಹಾಗಾದ್ರೆ, ಅಲ್ಲಿಗೆ ಮಾಡೋಣ.
ಮಾಡ್ರ ಅದೇ ಮಾಡ್ರ, ಎಲ್ಲಿದ್ರೆ ಅಲ್ಲಿ ಮಾಡ್ರ.
ನಾಲ್ಕು ಹತ್ರ ಬರುತ್ತೆ ಸರ್. ಗೌರ್ಮೆಂಟ್ ಜಮೀನು ಎಲ್ಲಿದ್ರೆ ಅಲ್ಲಿ ಬರುತ್ತೆ. ನಾಲ್ಕು ಹತ್ರ ನಾಲ್ಕು ಸಲ ಬರುತ್ತೆ ಸರ್.
ಏನಪ್ಪ ಈಗ ಈಗ ನಿಮ್ಗೆ ಸಮಸ್ಯೆ ಬಗೆಹರಿತದೆ.
ಕಿತ್ಕೊಂಡ್ ಒಂದ್ ಹತ್ರ ಬರುತ್ತೆ ಸರ್.
ಅವ್ರದ್ರಲ್ಲಿ ಹೋಗ್ತದೆ, ಅವ್ರದ್ರಲ್ಲಿ ಮಾಡ್ಲಿ. ಕಲ್ಲುಗಳು ಎಲ್ಲ ಕಡೆ ಅವ್ರದ್ರಲ್ಲಿ ಎಲ್ಲೊಂದು ಬರ್ಲಿ ಮಾತಾಡ್ಕೊಡಿ, ನಮ್ಮ ಅವಶ್ಯಕತೆ ಇಲ್ಲ. ಇವಾಗ ಊರ್ದು ಮಾತಾಡಿದ್ರಲ್ಲ, ಇದಕ್ಕೆ ಯಾಕೆ ಕೇಳ್ತಾ ಇದ್ರಲ್ಲ ನೀವು?
ನಾನೇ ಕೇಳಿಲ್ಲ ನಿನಗೆ, ನನಗೆ ಯಾಕಂದ್ರೆ
ಯಾಕೆ ಸರ್ ನಮ್ಮ ಮೇಲೆ ನಾ- ನಾವು
ನಿನಗೆ ಯಾಕೆ ನಾನು ಹೇಳಿದ್ದ
ಪ್ರಕಾಶ್ ಇವಾಗ ನಕಾಸ ಐತಲ್ಲ, ನಕಾಸ ಕರೆಕ್ಟ್
ನಾವೇನು ಹೇಳಿದ್ರೆ ಮೊನ್ನೆ ಕೂಡ
ಕೇಳಪ್ಪ, ಅವ್ರು ಇಲ್ಲೇ ಇದ್ದಾರೆ, ಕೇಳ ಅವ್ರನ್ನ ಕೇಳ. ನಮ್ನ ಕೇಳಿದ್ರೆ
ಮಾಡ್ಸಕ್ಕೆ ಅಂದ್ರಲ್ಲ, ಮಾಡ್ಸೋಣ.
ಇಲ್ಲಿ ಮಾಡಿಸ್ಬೇಕು ಅಂತ ಮಾಡಿಸ್ತಾ ಇದೀವಿ ನಾವು. ಪೊಲೀಸ್ ಪ್ರೊಟೆಕ್ಷನ್ ಮಾಡ್ತೀವಿ.
ಸರ್ ಪ್ರಕಾಶ್ ಅಣ್ಣ, ನಾನೇ ಮೊನ್ನೆ ಹೇಳಿದ್ದೆ, ಕಾನೂನು ಪರವಾಗಿ ಎಲ್ಲಿದ್ರೆ ಮಾಡ್ಕೊಂಬ.
ಮೊನ್ನೆ ಏನ್ ಹೇಳಿದ್ರೆ ಸರ್, ಮೊನ್ನೆ ಹೇಳಿದ್ರು.
ಎಲ್ಲಾದ್ರಾಗೂ ಹೋದ್ರೆ ಬಿಡ್ತೀನಿ.
ನಿನ್ ಸಮಸ್ಯೆ ನೋಡ್ಸಿ ಅಂತ ಬಾ.
ಇಲ್ಲ, ನಾವು ನೋಡ್ಸಲ್ಲ
ನಿನ್ ಸಮಸ್ಯೆ ಅಲ್ಲ ನಿನಗೆ, ನಿನ್ ಸಮಸ್ಯೆ ನೋಡ್ಸಿ ಅಂತ ಬಾ.
ಬರೋದಿಲ್ಲ ಅಂದ್ರೆ ಇಲ್ಲಿ ತೋರ್ಸ್ಬೇಕು
ನಾವು ಬೇರೆ ಬರಬಾರ್ದು ಅಂತಂದಲ್ಲ, ನಮ್ದ್ರಲ್ಲಿ ಮಾತ್ರ ಹೋಗ್ಬೇಕಂತ ಅದೇಂಗ್ ಸರ್ ಕಾನೂನು?
ಬೆಳೆಗೆ ಸರ್ ನಮ್ ಟೈಮ್ ಇಲ್ಲ, ಸರ್ವೆ ಇಲ್ಲ.
ಸರ್ ನಕಾಸಲ್ಲಿ ಒಂದು ಅರ್ಜಿ ಕೊಟ್ಟಿಲ್ಲ. ನಿನ್ನೆ ಸೈನ್ ಹಾಕಕ್ ಬಂದಿದ್ದಾರೆ. ಬೆಳೆ ಇದೆ, ನಾವು ಬೆಳೆ
ಸರ್ವೇನ ಮಾಡಿದ್ರೆ ಹೆಂಗ್ ರೋಡ್ ಮಾಡ್ತಾರೆ ಸರ್?
ಕೆಳಗಡೆಯಿಂದ ಬಂದಿಲ್ಲ, ನಮ್ಮದ್ರಲ್ಲಿ ಮಾತ್ರ ಬರ್ತಾ ಇದೆ. ಯಾಕೆ ಬರ್ಬೇಕು ಸರ್? ಈ ತರ ತೊಂದರೆ ಮಾಡ್ತಾ ಇದಾರಲ್ಲ, ಯಾಕೆ ಇವರು ವಿರುದ್ಧವಾಗಿ ಮಾತಾಡ್ತಾ ಇರೋದು? ಹೆಂಗ್ ಮಾಡಿಸ್ತಾರೆ? ಮಾಡ್ಸಕ್ ಆಗಲ್ಲ. ಕಾನೂನು ಪರವಾಗಿ ಏನಿದ್ರೆ ಅದು ಮಾತಾಡ ಮಾಡಿಸ್ಕೊಂಡು ಹೋಗ್ಲಿ. ನಾವೇನೋ ತಪ್ಪು ಮಾಡಿದ್ರೆ ಹೊಡಿಲಿ ಅವ್ರು ಬೇಕಾದ್ರೆ ನಮ್ಮನ್ನ. ಕಾನೂನು ಪರವಾಗಿ ನಾವು ಬಿಡ್ತೀವಿ. ಎಲ್ಲಿ ನಕಾಸೆ ಎಲ್ಲಿದೆ ಅಲ್ಲಿ ನಾವು ದಾರಿ ಬಿಡ್ತೀವಿ. ಕೆಳಗಡೆಯಿಂದ ಬರ್ಬೇಕು, ಮೇಲೆಯಿಂದ ಬರ್ಬೇಕು.
ಅಲ್ಲ, ನೀವ್ ಹೇಳ್ತಾ ಇದ್ರಲ್ಲ ಸರ್.
ಊರ್ ಕಡೆಯಿಂದ ಬರ್ದಿರ ಇವರು. ಇವ್ರು ತೋಟದಲ್ಲಿ ಹೆಂಗಂದ್ರೆ ಹೆಂಗ್ ಮಾಡ್ಸ್ಕೊಂಡ್ ಬಂದ್ರೆ ಆಗುತ್ತಾ ಸರ್ ಇವರು?
ನೀವೇ ಹೇಳ್ತಾ ಇದ್ರಿ.
ಯಾವ್ದು ನಂತ ನಂದ್ರಲ್ಲಿ ಬೇಕಾದ್ರೆ ಅಲ್ಲಿ ಓಡಾಡ್ಕೊಂಡು ಸೆಂಟ್ರಾಗೆ ಓಡಾಡ್ಕೊಂಡು ಹೋಗು. ಏ ಗಾಡಿಗೆ ಬರ್ರ, ನಾವೇ ಬರ್ರಿ ಗಾಡಿಗೆ, ನಾವೇ ಬರ್ರಿ.
ನೀವು ಅವೆಲ್ಲ ಮಾತಾಡ್ಕೊಡ್ದು. ನಮ್ಮನ್ನ ಮಾತ್ರ ಮಾತಾಡ್ಬೇಕಂತ.
ಹೋದೆ ಹಿಂಗ್ ಹಿಂಗ್ ಬರ್ತಾವ ನಕಾಸಗ?
ಯಾರ್ಯಾವ್ರದೆಲ್ಲ ಮಾತಾಡ್ತಾರ, ನೀವು ಸ್ವಲ್ಪ ಬಿಡ, ಸ್ವಲ್ಪ ಆಗಿರ ನೀವು.
ಮರ್ಯಾದೆ ಕೊಟ್ರೆ ಹೋಗ್ಲಿ.
ಅವ್ರೇನು
ಕೊಟ್ಟಿದ್ಯಾ ಐದಾರು ಲಕ್ಷ?
ನೋಡಿದ್ಯಾ ನೀನು? ನೀ ಕೊಟ್ಟಿದ್ಯಾ ನೀನು ಯಾವ್ದಾರು?
ಯಾರ್ನ?
ಯಾರ ಕೊಟ್ಟಿದ್ಯಾ ನೀನು?
ಮಾಡಿಸ್ಬೇಕಲ್ಲ ದಾರಿ.
ನೀ ಕೊಟ್ಟಿದ್ಯಾ ನೀ ದುಡ್ಡು?
ದಾರಿ
ನೋಡಿದ್ರೆ ದುಡ್ಡು ಯಾವತ್ತು?
ಗೌರ್ಮೆಂಟ್ ಮಾಡಿಸ್ತಾರೆ.
ಮಾಡಿಸ್ಲಿ ಬಿಡ, ಇದ್ರೆ ಎಲ್ಲಿದ್ರೆ ಅಲ್ಲಿ ಮಾಡಿಸ್ತಾರ.
ಅಲ್ಲ, ನೋಡಂಗೆ ಕತೆ ಹೆಂಗೆ ಹೇಳ್ತಾನೆ ಹಂಗೆ.
ಏಯ್, ಬಿಡ, ಬಿಡ, ಪಕ್ಕ.
ಹಾಕ್ಬಿಡ್ಬೇಕು. ಕರೆಕ್ಟಾಗಿ ಮಾಡ್ಕೊಂಬನ್ನ.
ಏ, ಬ್ಯಾಡ,
ಕರೆಕ್ಟಾಗಿ ಮಾಡ್ಕೊಂಬನ್ನ ಬಿಡ್ತೀನಿ ಅವಾಗ.
ಏ, ನಮ್ಮಗನ್ನ ಬೈಕೊಳ್ಳಿ.
ನೋಡ್, ನಾವ್ ಇಲ್ಲಿ ಆಯ್ತಾ?
ಇದೆ ಸರ್. ಇದೆ.
ತಳಗವಾರ ಇಲ್ಲಿ ಬಾರ್ಡ್ರಿಂದ ಎಲ್ಲರಿಗೂ ಮಾಡ್ಕೊಂಡ್ ಬಂದಿದೀವಿ.
ಇದೆ. ಹಾ.
ನೇರ ಇದೆ, ನೇರ ಮಾಡ್ಕೊಂಡು ಹೋಗ್ತೀವಿ. ಅಡ್ಡ ಮಾಡ್ಬೇಡ.
ನೋಡು, ನೇರ ಇದೆಯಲ್ಲ ನೋಡು.
ನೀವು ಎಲ್ಲಿ ಅಂತ ಮಾಡ್ತೀರಿ ನೀವು? ಈಗ ಮೊನ್ನೆ ನೋಡ್ಸಿದ್ದು ಆ ಕಡೆ.
ಚೈನ್ ಹಾಕಿಲ್ವಾ ಇಲ್ಲೇ?
ಈಗ ಮೊನ್ನೆ ನೋಡ್ಸಿರೋದು ಅಲ್ಲಿ.
ಚೈನ್ ಹಾಕ್ಬೇಕು ಇನ್ನೊಂದ್ಸಲ ನಿಮ್ ಜಮೀನ್ಗೆ.
ಆ ಕಡೆ ಹಾಕಿದ್ರಣ್ಣ ಲಾಸ್ಟ್ ಟೈಮ್.
ಎಲ್ಲಿ? ಈ ಹಾಕ್ಸು, ಇಲ್ಲಿ ನೋಡ್ಸ್ಬಿಡಿ ಸರ್. ಕೇಳಿಲ್ಲ.
ಇಲ್ಲ ಸರ್, ಕೇಳೋ ಕೇಳೋದಿಲ್ಲ.
ಒಂದ್ ಸೆಕೆಂಡ್ ಕೇಳಿಲ್ಲ.
ಹ್ಞೂ, ಹೇಳಿ ಸರ್.
ಇದು ಮಾಡಿ ಅದೇನೋ ಮಾಡದೆ ಹೋದ್ರೆ ನೀವು ಮುಚ್ಚಾಕು.
ಹಾ. ಹಾ. ಅಲ್ಲ ಸರ್, ಇದು ಇದು ಮುಚ್ಚಲ್ಲ.
ಹಾ.
ನಮ್ದು ಇರೋ ಕಡೆ ಎಲ್ಲ ಮುಚ್ಚಾಕ್ತೀನಿ ನಾವು.
ನಿಮ್ ಇಷ್ಟ.
ಅದ್ರ ನೀವು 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 ನಮ್ಗೆ ನಮ್ಕ ಇದ್ರ ಕೊಡ್ಬೇಕು. ನೀವು ನೀವು ಸರ್ಕಾರ ಕೊಡ್ಬೇಕು ಸರ್. ನೀವು ಏ ಬರ ಇಲ್ಲ ಮಾಡಿ ಸರ್.
ಇದೀವಿ ನೋಡಿ, ರೆಕಾರ್ಡ್ ಆಗ್ತಿದೆ, ಇನ್ನೇನ್ ಬೇಕಪ್ಪ, ಇನ್ನೇನ್ ಬೇಕು?
ನೀವು ನೋಡಿ ಸರ್, ನಮ್ದು ಇಲ್ಲದ ಕಡೆ ನೀವು ನಮ್ಕ ಪರ್ಮಿಷನ್ ಕೊಡಬೇಕು.
ಈಗ ನೋಡು, ವಿಡಿಯೋ ಅವರು ರೆಕಾರ್ಡ್ ಮಾಡ್ಕೊಂಡು ಹೇಳ್ತಾರಲ್ಲ ನಿಮ್ಗೆ
ಹೌದು,
ನೀವು ನಮ್ ನಾವಿಲ್ಲದ ಕಡೆ ಮುಚ್ಚಾಕಿದ್ರೆ ನೀವು ಪರ್ಮಿಷನ್ ಇದೇ ಥರ ಬರ್ಬೇಕು ನಮ್ಕ.
ಆಶ್ವಾಸ ಕೊಡ್ತಾವ್ರ.
ಕಾಲ್ದಾರಿ ಎಲ್ಲಿದೆಯೋ ನಾವು ಅಷ್ಟು ಮಾತ್ರ ಮಾಡ್ಕೊಂಡು ಹೋಗ್ತೀವಿ, ಬೇರೆ ಏನ್ ನಮ್ಗೆ ಬೇಕಾಗಿಲ್ಲ.
ನಾವು ಅರ್ಜಿ ಕೊಡ್ತೀರಿ. ಹೌದು ಸರ್, ಇಲ್ಲದ ಕಡೆ ನೀವು ನಮ್ಗೆ ಇದೇ ಥರ ನಮ್ಗೆ ಪರ್ವೆ ಇದು ಕೊಡಬೇಕು.
ಹ್ಮ್
ನಾವು ಮುಚ್ಚಾಕಿದ್ರೆ ನಾವು ಬದು ಆಗಲಿ ನಮ್ದಾಗ್ಲಿ ನಮ್ಮನ್ನೆಲ್ಲಿ ಬಿಡಬೇಡ ಅವರು.
ನಿಮ್ ಜಮೀನ್ ನಿಮ್ ಇಷ್ಟ, ನಿಮ್ ಜಮೀನ್ ನಿಮ್ ಇಷ್ಟ.
ನಮ್ಮ ಜಮೀನು ನಮ್ಮ ಇಷ್ಟ. ನಮ್ಕ ಈ ಥರ ನೀವು ನೀವು
ಹೌದು,
ಅಲ್ಲ, ಸರ್ಕಾರಿ ಜಾಗ ಮುಚ್ಚಿದ್ರೆ ಬರ್ತಾರೆ, ನಿಮ್
ನೀವು ಆಧಾರ ಕೊಡಬೇಕು.
ಬರ್ತೀವಿ.
ಸರ್ಕಾರಿ ನಾವು ಮುಚ್ಚಲ್ಲ ಸರ್,
ಜಾಗ ಮುಚ್ಕೊಟ್ರೆ ಅದು
ಹ್ಮ್ ಅಷ್ಟೇ, ನಿಮ್ ಜಮೀನ್ ನೀವು ಮುಚ್ಕೊಳ್ಳಿ,
ಸರ್ಕಾರಿ ಮುಚ್ಚಲ್ಲ.
ನೀವು ಮುಚ್ಕೊಳ್ಳಿ, ನಿಮ್ ಇಷ್ಟ ಅದು.
ನಿಮ್ ಇಷ್ಟ.
ಮಾಡಿ ಇಡಿ ಮಾಡಿ. ನೀವು ಪೂರ್ತಿ ಈಗ ಕೋಸಿದೆ ಸರ್, ಇಪ್ಪತ್ತು ದಿನ ಟೈಮ್ ಅಂದ್ರೆ ಬಿಡಲ್ಲ ನಾನು.
ಹೌದಪ್ಪ, ಬಿಡಲ್ಲ ಬಿಡಲ್ಲ, ನಾವೇ ಹೇಳ್ತಾ ಇದೀವಿ ಬಿಡಲ್ಲ.
ನಂದ್ರಲ್ಲಿ ಹೋದ್ರೆ ಅವ್ರದ್ರಲ್ಲಿ ಹೋಗ್ಬೇಕು ಈಗ.
ಹೌದು, ನಾವು
ಅದು ಅವ್ರು ಅವ್ರು ಕೇಳು.
ಏನು ಸರ್, ತಿರ್ಗಾ ನಂದು ಇಲ್ಲತ್ತವ ನೀನು ಮತ್ತೆ ಮಾಡೋಣ, ನೀನು ಇದು ಮಾಡೋಣ ಅಂದರೆ ನಾನು ಬಿಡೋದಿಲ್ಲ.
ಬಿಡಲ್ಲಪ್ಪ, ಬಿಡಲ್ಲ, ಮಾಡೇ ಮಾಡಿ
ನಾನು ಗೌರ್ಮೆಂಟ್ ಜಾಗ ಇದೆ ಸರ್, ಮುನ್ನೂರೈವತ್ತು ಎಕರೆ ಕೆರೆ ಇದೆ, ಕೆರೆಗೆ ಹೋಗ್ತಾ ಇದ್ದೆ, ದಾರಿ ದಾರಿ ಬಿಟ್ಟಿದ್ನಿ ನೋಡು, ಅವರು ಸೈಡಿಗೆ ಬಿಟ್ಟವ್ರೆ.
ಬಿಡಲ್ಲ.
ಈ ಬದು ಮೇಲೆ ನೋಡು, ಇದು ನಾನು ಬಿಟ್ಟಿದ್ದೀನಿ. ನಾವು ಓಡಾಡ್ಬೇಕು, ಅವರು ಓಡಾಡ್ಬೇಕು. ನಾವು ಯಾರಿಗೂ ಇವತ್ತು ತೊಂದರೆ ಮಾಡಿಲ್ಲ, ಒಂದು ಗಲಾಟೆ ಮಾಡಿಲ್ಲ, ಏನಿಲ್ಲ ಯಾರೂ. ಈಗ ಮಾಡ್ತಾವ್ರೆ, ಈ ಈಗ ಮಾಡೋದಿಲ್ಲ,
ಅದು ಈಗಲೂ ತೊಂದರೆ ಮಾಡಬೇಡಿ.
ಅದಕ್ಕೆ ಹೇಳ್ತಾ ಇರೋದು
ಈಗ ಕಾನೂನು ಪತ್ತಿ ಮಾಡಲ್ಲ. ಈಗ ಏನೈತೆ ಅದನ್ನ ನಾನು ಬಿಡೋಕೆ ರೆಡಿ. ಅವ್ರದ್ದು ಬೆಳೆ ಐತೆ ಇಪ್ಪತ್ತು ದಿನ ಟೈಮು, ಮೂವತ್ತು ದಿನ ಟೈಮು ಅಂದರೆ ಬಿಡಲ್ಲ.
ಆಗಲ್ಲ, ಟೈಮಲ್ಲಿ ಟೈಮ್ ಯಾರು ಕೊಡಲ್ಲ,
ನಂದು ಇಪ್ಪತ್ತು ದಿನ ಟೈಮು ಅಲ್ಲಲ್ಲ.
ಅಲ್ಲ ಕೇಳಿ, ಅವ್ರನ್ನ ಕೇಳಿ,
ಟೈಮ್ ಕೊಡಲ್ಲ, ನಾವು ಟೈಮ್ ಕೊಡಲ್ಲ.
ಏನು ಸ್ವಾಮಿ ಈಗ ಕೊಟ್ಟಿದ್ದಾರೆ.
ನಮ್ಗೆ ತಹಸೀಲ್ದಾರ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ಯಾರಿಗೂ ಟೈಮ್ ಕೊಡಬೇಡಿ.
ಮಾಡ್ಲೇಬೇಕಂತ. ಹೌದು,
ತಿರ್ಗಿ ನಮ್ಮದ್ರಲ್ಲಿ ದಾರಿ
ಯಾಕಂದ್ರೆ ಅಲ್ಲಿ ಬೆಳೆ ಇಟ್ಟಾಗ ಇಲ್ಲಿ ಕೀಳ್ತೀರಾ, ಇಲ್ಲಿ ಬೆಳೆ ಇಟ್ಟಾಗ ಅಲ್ಲಿ ಕಿತ್ತಾಕ್ತಾರೆ. ನಾವು ನಾವು ಮ್ಯಾನೇಜ್ ಮಾಡಕ್ಕಾಗಲ್ಲ, ಫುಲ್ ನಾವು ಒತ್ತುವರಿ ತೆರವು ಮಾಡಕ್ಕಾಗಲ್ಲ.
ಮಾಡೋಕ್ಕಾಗಲ್ಲ. ಹಾಂ,
ಹಿಂಗೆ ಅಂದ್ರೆ ವರ್ಷ ಹತ್ತು ವರ್ಷ ಬೇಕಾದ್ರೆ ಹಿಂಗೆ ಇದ್ದೋಗುತ್ತೆ.
ಹಿಂಗೆ ಇರ್ತದ.
ಅದಕ್ಕೆ ಈಗ ಬಂದಿದೀವಿ, ಹೇಗಿದೆಯೋ ಇಲ್ಲಿಂದ ಲಾಸ್ಟ್ ವರೆಗೂ ಒತ್ತುವರಿ ತೆರವು ಮಾಡ್ತೀವಿ.
ಹಾಂ, ಸರ್ವ್ ಮಾಡ್ತೀರಿ.
ಸರಿ ಮಾಡಿ ಅವರು.
ನಮ್ಗೆ ಇಲ್ಲದ ಜಾಗದಾಗ ನಾವು ಮುಚ್ಚಾಕಿದ್ರೆ ನಮ್ಮ ಮೇಲೆ ಹಾಂ ತಿರ್ಗಿ ಬೇರೆ ಮಾತು ಮಾತಾಡಿದ್ರೆ ಚೆನ್ನಾಗಿರಲ್ಲ.
ಅದು ನಿಮ್ ಇಷ್ಟ, ನಿಮ್ ಜಮೀನು ನಿಮ್ ಇಷ್ಟ. ನಮ್ ಕಾಲ್ದಾರಿ ಮಾತ್ರ ನಾವು ಕೇಳ್ತಾ ಇದೀವಿ ಅಷ್ಟೇ,
ಹಾಂ, ನಾವು ಬದುನು ಮುಚ್ಚಾಕ್ತೀರಿ.
ನಕಾಸಲ್ಲಿ ಏನಿದೆ ಅದು ತೋರಿಸಿ.
ಅಲ್ಲ ಅವ್ರು ಬರಲ್ಲ.
ಅಷ್ಟೇ ಹೇಳ್ತಾ ಇರೋದು.
ಆಮೇಲೆ ಎಲ್ಲಿದೆ ಅಲ್ಲಿ ಹಾಕೊಂಡು ಹೋಗ್ಬೇಕು ನೀವು.
ಹಾ, ಈಗ ಎಲ್ಲ
ಈಗ ಈಗ
ಹಂಡ್ರೆಡ್ ಪರ್ಸೆಂಟ್
ನೋಡ್ಕೊಂಬಂದೆ, ಈಗ
ಈಗ
ಹಂಡ್ರೆಡ್ ಪರ್ಸೆಂಟ್
ನೋಡ್ಕೊಂಬಂದೆ.
ಲೇ ಲೇ ಅದ್ರ ಅದ್ರ ಕಾನೂನು ನಿಂಗೆ ಗೊತ್ತಿಲ್ಲ,
ಇಲ್ಲ ಅಲ್ಲಿ
ಏನಿಲ್ಲ,
ಅದ್ರದಾಗ ನಮ್ ಕೆಲ್ಸ ಇಲ್ಲ.
ನಕಾಸ ಸರಿಗ್ ಮಾಡಿಲ್ಲ ಅಲ್ಲಿ.
ಲೇ ಮಾಡೋದು
ನೇರ ಇದೆ,
ಅರ್ಜಿ ಕೊಡಪ್ಪ, ಮಾಡಿಲ್ಲ ಅಂತ ಸರಿಯಾಗಿ.
ಈ ಜಲ್ಲಿ ಹೊಡ್ಸಿ ಮಾಡ್ಸೋ ಕಾಂಟ್ರಾಕ್ಟ್ ತಕೊಂಡು.
ಅದಲ್ಲ, ಹಂಗಲ್ಲ.
ಲೇ ನಿನ್ ಕಲ್ದ್ರ ನಿನ್ ತಿಳಿದು ಇವಾಗ ಮಾಡ್ ದಾಂಡ್ ಬಾಯಕೋ ಮಾಡ್ತಾವ್ರೆ ಅವರು. ಅದ್ರಕ್ಕ ನಂಕ ಇದಿಲ್ಲ. ನೀನು ಜಲ್ಲಿ ಹೊಡ್ಸಿ ನಿನ್ ಕಾಂಟ್ರಾಕ್ಟ್ ತಗೊಂಡು ಮಾಡು.
ಏನೋ ನಕಾಸಾಗ ಹಿಂಗ ಹಿಂಗ್ ಓದ್ತದ, ಹಿಂಗ ಹಿಂಗೆ ಗಿಡಕ್ಕೆ ತುಂಬಿಸ್ಬಿಟ್ಟು ಹೋಗ್ತದ ಹಿಂಗೆ ಹಿಂಗೆ.
ಹೆಂಗೆ
ಹಾ
ಅಪ್ಪ ಅವ್ರು ಕೊಡ್ತಾರೆ, ನಾವು ಫೈಲ್ ತಕ, ನೀನು ಫೈಲ್ ತಕ,
ಹಾ ತಕೊಂಡಿದ್ನೆ ಪೈಲ್ ನಾರ್ಗ ಮಾಡ್ಲಿ, ಐತೆ ಪೈಲು,
ತಗೋ, ಅದಕ್ಕೇನ್ ತಗೋಪ್ಪ, ತಗೋ.
ಫೈಲ್ ಕೊಡಿ ಸರ್, ಸರ್ ಫೈಲ್ ಕೊಡಿ ಸರ್.
ಐತೆ ನನ್ನ ಹತ್ರ ಪೈಲು. ಹಾ, ನಕಾಸ ಅಲ್ಲೇ ತೋರ್ಸಿ.
ಏನ್ ಮಾಡ್ತಾರೆ ನೋಡಿ ಸ್ವಾಮಿ ಅವ್ರು.
ನೀನ್ ಬರೋಲ್ಲ ತೊಳ್ಕೊಂಡು ಹಾ ಹೊಡೆಯಕ್ ಬರಲ್ಲ, ಮಾಡ್ಸೋದೇನಿದ್ರೆ ಹೆಂಗ್ ಮಾಡಿಸ್ತೀಯಾ?
ಈಗಲೇ ಹೊಡೀನಿ ಹೊಡೀನಿ ಅಂತ ಹೋದ್ರೆ
ಯಾರು ಏನ್ ಕೆಲಸ ಏನಕ್ಕೆ? ಏಯ್, ನಿಮ್ಗೆ ಯಾಕ? ಬರ ಈ ಕಡೆ. ಏಯ್, ಸುಮ್ಮನೆ ನಡ್ರಿ ನೀವು. ಯಾರೋ ಮಾಡ್ತಾರ ಮಾಡ್ಸಿ ನೋಡೋಣ. ಎಲ್ಲ ತಾವು ಮಾಡ್ಕೊಂಬರ್ಲಿ, ಎಲ್ಲೆಲ್ಲಿ ಐತೆ ಅಲ್ಲಿ ನಮ್ಮದ್ರಾಗ ಮಾಡ್ಕೊಂಡು ಹೋಗ್ಲಿ, ನಾವು ಅಡ್ಡ ಬರಲ್ಲ. ಬರ ಈ ಕಡೆ.
ಯಪ್ಪ ಯಾರೋ ಇಲ್ಲ, ಜಾಗ ನಕಾಶ್ ಆಗಿಲ್ಲ.
ನಾವು ಮುನ್ನಣ್ಣಪ್ಪನು ಮಾತಾಡಕ್ಕೆ ಎರಡು ದಿನ ಟೈಮ್ ತಗೊಂಡು ಕೇಳಿದ್ವಿ ನಾನೇ, ಇವೆಲ್ಲ ಗಲಾಟೆ ಮಾಡಬೇಡ. ಇಲ್ಲ ಇವಾಗ ಅವರು ಒಂದು ಸೈಡ ಬಿಟ್ಟಾರೆ, ನೀವು ಒಂದು ಸೈಡ ಬಿಟ್ಟು ಒಂದ್ ನಿಮಿಷ ಇರ, ನೀನ್ ಆಮೇಲೆ ಮಾತಾಡಿಯ.
ಸೈಡಾಗ ಯಾಕೆ ಕಟ್ಕೊಳ್ತಾ
ನೀನು ಒಪ್ಕೊಂಡ್ರೆ ನಾವೇನಿಲ್ಲ, ಒಪ್ಕೊಂಡ್ರೆ ಸೈಡ ಮಾಡ್ಕೊಂಡು ಹೋಗ್ತೀರಿ. ನಮ್ಮದ್ರ ಬೇಕಾದ್ರೆ ನಾವ್ ಹೆಂಗೆ ಮಾಡಿರ್ತೀರಿ ಹಂಗೆ ಬಿಟ್ಬಿಡ್ತೀವಿ, ನಾವು ಮಾತ್ರ ಅಟ್ಟಾಕ ಹೋಗಲ್ಲ. ಅರ್ಥ ಮಾಡಿ. ಆಮೇಲೆ ನೀನ್ ಹಿಂಗ್ ಮಾಡಿದ್ ಹಿಂಗ್ ಮಾಡಿದ್ ನಾವೇನಿಲ್ಲ, ನಂಗೆ ಹಿಂಗ್ ಹೋದ್ರು ಸರಿ ಹಂಗ್ ಹೋದ್ರು ಸರಿ ದಾರಿ ಬೇಕು. ಒಂದ್ ನಿಮಿಷ ಇರೋ. ಇಲ್ಲ ನಿನ್ಗ ಆವತ್ತು ಮಾತಾಡಿದ್ ಒಪ್ಪದಿರಿದ್ರೆ ಲೇ ಮಾತಾಡಿದನ್ನ ಇನ್ನ ಎರಡು ದಿನ ಟೈಮ್ ತಕ್ಕಂತ ಮಾತಾಡಿ ನಿನಗೇನ ಸಮಾಧಾನ ಆಗುಲ್ಲ ಅಂದ್ರೆ ಅವಾಗ ಅವ್ರ ಕಾನೂನು ಬದ್ಧವಾಗಿ ಏನಿದ್ರು ಅದ್ ಮಾಡ್ಕೊಂಡು ಹೋಗ್ತಾರೆ.
ಯಾರು ಮಾತಾಡಿರೋದು? ಎಲ್ಲಿದ್ರೆ ಅಲ್ಲಿ?
ಎಲ್ಲಿದ್ರೆ ಅಲ್ಲ, ಏನ್ ನಾವೇನ್ ಎಲ್ಲ ದೊಡ್ಡ ಹ್ಞೂ ಅಲ್ಲ, ನಿನ್ ನೋಡ, ನೀನು ದೊಡ್ಡ ರೈತ.
ಎಲ್ಲಿದ್ರೆ ಅಲ್ಲಿ? ಅಲ್ಲಲ್ಲ, ಎಲ್ಲಿದ್ರೆ ಅಲ್ಲಿ? ಸಮಯ.
ಏ, ನಾನು ಅವತ್ತು ಮಾತಾಡ್ಬೇಡ ನಾನು.
ಹೌದಣ್ಣ?
ಉಲ್ಟಾ ಮಾತಾಡ್ತಾನಪ್ಪ, ನಿನ್
ನೀನ್ ಮಾತಾಡ್ಬೇಡ.
ಏ, ಎಲ್ಲ ಅದೇ ಮಾತಾಡೋದು ಅವ್ರು.
ಆಮೇಲೆ
ಏ, ಬಿಡ್ರಾ ನೀವು?
ದೊಡ್ಡವರು ನಾಳೆ ಕುಂತ್ಕೊಂಡು ಮಾತಾಡಿದ್ದಿನ ಅವ್ರೇನು ನಾವು ಸಮಾಧಾನ ನಿಂಗೆ ಹೇಳಿ ನೀನ್ ಒಪ್ಕೊಂಡ್ರೆ ಬಿಡು, ಇಲ್ಲಪ್ಪ ನಂಗೆ ಬಿಡಲ್ಲ ಹಂಗೆ ಬಿಡ್ಬೇಕು ಅಂದ್ರೆ ಊರ ನೀನೊಬ್ಬ ದೊಡ್ಡ ರೈತನ ಅವನೊಬ್ಬ ದೊಡ್ಡ ರೈತ ಅಲ್ಲಿ ಆ ಪಕ್ಕ ನೀವಿಬ್ರ ಬಾಗ್ಲ.
ಒಪ್ಕೊಂಡ್ರೆ ಬಿಡು. ಆ ಪಕ್ಕ, ಹೌದು. ಹೌದು.
ನಮ್ದೇ ಸಂತೋಷ ಇಲ್ಲ.
ಹೌದು, ತೊಂದ್ರೆ.
ನಾವು ಬಾ ನೀವು ಬಾಗ್ಲಾಗಿ ಪ್ರಯೋಜನ ಏನ್ ಬಂತ ಹೇಳೋ.
ಹಾ.
ಅಲ್ಲ ನೀವು
ಒಪ್ಪಲ್ಲ ಅಂದ್ರೆ ಎಲ್ಲಿದ್ರೆ ಅಲ್ಲಿ ಬಿಡ್ಬೇಕು.
ಅಯ್ಯೋ ಓ ಎಲ್ಲಿ ನೀನು ಬಿಡ್ಬೇಕು, ನಾವು ಬಿಡ್ಬೇಕು.
ನಿಜನಾ? ಎಲ್ಲಿದ್ರೆ ಅಲ್ಲಿ ಬಿಡ್ಬೇಕು. ಒಪ್ಪಲ್ಲ ಅಂದ್ರೆ ನಾನು ಒಪ್ಪಲ್ಲ ಅಂದ್ರೆ ಅವರು ಅವ್ರು ಒಪ್ಪಲ್ಲ ಅಂದ್ರೆ ಅವ್ರು ಒಪ್ಪಲ್ಲ ಅಂದ್ರೆ
ನೀನ್ ಒಪ್ಪಲ್ಲ ಅಂದ್ರೆ ಹಾ. ಯಾರು? ನಾವು ಅವ್ರು ನಾನು ಹೇಳೋದು ಅರ್ಥ
ಸ್ವಾಮಿ, ಅವ್ರು ಒಪ್ಪಲ್ಲ ಅಂದ್ರೆ ಏನಪ್ಪ?
ನಾನು ಹೇಳೋದು ಅರ್ಥ
ಅವ್ರು ಒಪ್ಪಲ್ಲ ಅವ್ರು ಒಪ್ಪಲ್ಲ ಅಂದ್ರೆ ಅವ್ರು ಒಪ್ಪಲ್ಲ ಅಂದ್ರೆ ಕಡ್ಕೆ ಬಿಡ್ತೀನಿ ಅಂದ್ರೆ
ಮುಚ್ಚಾಕವಾಗ
ಏ ಹೊಡೆಯಲ್ಲ, ಇವಾಗ ಹೊಡೆಯಲ್ಲ, ಇವಾಗ ಹೊಡೆಯಲ್ಲ, ಹೊಡೆಯಲ್ಲ, ಬಿಡು ಬಿಡು.
ಹೊಡೆಯಲ್ಲ ಬಿಡು.
ದಾರಿ ಮಾಡಕ್ ಹೋಗಲ್ಲ. ಎರಡು ದಿನ ಟೈಮ್ ಹೋಗ್ಬೇಕ.
ಹಾ.
ಎರಡು ದಿನ ಒಳಗೆ ನಾವು ಮಾತಾಡಿ ಮಾತಾಡಿ ನಿನ್ನ ಅವ್ರನ್ನ ಒಂದ್ ಸೈಡ್ ಆಗಿ ಬಿಡು ಅಂತ ನಾನು ಹಾ ಬಿಡು.
ಮಾತಾಡಿ ಯಾಕೆ ಮಾತಾಡ್ತೀರಣ್ಣ? ಯಾವ ಏನಂತ ಸೈಡಾಗ ನಾವು ಬಿಟ್ಟಿದ್ರಿ ಸ್ವಾಮಿ. ಬಿಟ್ಟಿದ್ರಲ್ಲ ತಲವಾರ್ಕ್ ಹೋಗೋ ರೋಡ್ ಬಿಟ್ಟಿದ್ರಿ.
ಎಲ್ಲೇ? ತಳಗಡೆ ಅಲ್ಲ, ಮುಚ್ಚಾಕ್ ಬಿಡಿ ಅದ್ರ ನೀನು.
ತಲವಾರಕ್ ರೋಡ್ ಬಿಟ್ಟಿದ್ರಿ ಸ್ವಾಮಿ.
ನಾನು ಹುಟ್ಟಿದ ಅಂತ ಹೇಳ್ತಾ ಇದೀಯ ನೀನು. ನಾನು ಹುಟ್ಟಿದ ಅಂತ ನಾನು ಕೇಳಿದೆ ಸರ್, ಒಂದ್ ನಿಮಿಷ ಇರ, ಇರ, ಇರ.
ಮುಚ್ಚಾಕದ ಆಮೇಲೆ
ಹಾ.
ಇರ, ಇರ, ಇರ.
ಇರ, ಹೇಳ್ರಿ ಸ್ವಾಮಿ. ಹಾ, ಮಾಡ್ರಿ.
ಸರ್, ಇಲ್ಲಿ ಯಾರು ಯಾರೋ ಎಲ್ಲವ್ರೆ
ಹೇಳಿ ಹೇಳಿ
ಹೇಳ್ರಿ.
ಸರ್, ನಾನು ಎಂಬತ್ ಮೂರರಾಗ ಎಂಬತ್ತೈದರಾಗ ಅರ್ಜಿ ಹಾಕಿ ಸುಮ್ಮನೆ.
ನಾವು ನೋಡಿದ
ನಾನು ಮಾತಾಡಬೇಡ. ನೀನು ಹುಡುಗನವನು, ಸಣ್ಣ ಹುಡುಗನವನು. ಅವಾಗ ನಾನು ಅರ್ಜಿ ಹಾಕೊಂಡು ನಾನು ಏಕ್ಸ್ ಅಲ್ಲಿಂದ ರೋಡ್ ನಮ್ಮ ಜಮೀನಿಗೆ ಇವಾಗ ಏನು ನೀವು ಜೆ ಪಿ ನಿಲ್ಸಿದ್ದೀರೋ ಅಲ್ಲಿಂದ ನಾನು ದಾರಿ ಬಿಟ್ಕೊಂಡ್ ಬಂದ್ಬಿಟ್ಟೆ. ಬಿಡ್ರಿ, ದಾರಿ ಮಾಡ್ಸಕನ ಎಲ್ಲರೂ ರೈತರು.
ಎಲ್ಲಿ ಬಿಟ್ಕೊಂಡ್ ಬಂದಿದ್ದೇಣ?
ಏ ನಾನ್ ಬಿಟ್ಟಿದ್ದೆ.
ನೀನ್ ಎಲ್ಲಿ ಬಿಟ್ಟಿದ್ಯಾ? ನೋಡಿದ್ಯಾ ನಿಂಕ?
ನೀನೇ ಹುಟ್ಟಿ ಅಲ್ಲ ನಾನು
ನೀನ್ ನೀನ್ ಎಲ್ಲಿ ಬಿಟ್ಟಿದ್ಯಾ? ನಿನ್ನ ಅವತ್ತು ಗಲಾಟೆಗಳ ಬಿಟ್ಟಿಲ್ಲ, ನಿನ್ನ ಸರ್ವೆ ಮರಗಳು ಬಿಟ್ಟಿಲ್ಲ ನಮ್ಮವರು.
ಸರಿ.
ಸರ್
ನಾನು
ವಿನೋದ್ ಸರ್, ವಿನೋದ್ ಸರ್.
ಈಗ ನಾನು A C A C order ಹಾಕಿ ಇವ್ರು ರಾಮಣ್ಣ ಅಂತಿದ್ರು ಇವ್ರು.